ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Hello, ಹೇಳಿ.
ಸರ್, ಇದೊಂದು ಗಾಡಿ ಕಳ್ಸ್ಕೊಡಿದಿಲ್ಲ, ಜೆನ್ ಎಸ್ಟಿಲೋನಾ ಯಾವುದು ಇದು?
ಹಾಂ, ಜೆನ್ ಎಸ್ಟಿಲೋ, ಜೆನ್ ಎಸ್ಟಿಲೋ ಅದು. ಅದು ಸೇಲಿಗಿತ್ತು ಅದು, ಹಂಗಾಗಿ.
ಮಾಡಲ್ ಎಷ್ಟು ಇದು?
ಅದು ಟೂ ತೌಸಂಡ್ ಸೆವೆನ್.
ಎರಡು ಸಾವಿರದ
ಹದಿನ ಏಳು.
ಮಾಡಲ್.
ಏಳು ಏಳು.
ಓನರ್ ಎಷ್ಟಾಗಿದ್ದಾರೆ ಇದು?
ಅದು ನಾ ಫೋರ್ತ್ ಓನರು.
ನಾಲ್ಕು ಓನರ್ ಇದೆಯಾ?
ಹಾಂ ರೀ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಏನಿಲ್ಲ ಸರ್, ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅದು ಏಯ್ಟಿ ತೌಸಂಡ್ ಏನೋ ಹೊಡಿತ್ರಿ ಅಷ್ಟೇ. ಹಾಂ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ?
ಅದು A C, power steering, power window.
A C, power steering, power window.
ಹಾಂ.
ಸಿಸ್ಟಮ್ ಆಯ್ತಾ?
ಹಾಂ, ಸಿಸ್ಟಮ್ ಆಯ್ತು, ಕಂಪ್ನಿದು ಇದೆ ರೀ.
ಟೈರ್ಗಳನ್ನು?
ಟೈರ್ ಒಂದು ಫಿಫ್ಟಿ ಪರ್ಸೆಂಟ್ ಇದೆ ರೀ.
ಫಿಫ್ಟಿ ಪರ್ಸೆಂಟ್ ಇದಾವ?
ಹ್ಞೂ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿದು?
ಒಂದು ಸೆವೆಂಟೀನಿಂದ ಸಿಕ್ಸ್ಟೀನ್ ಕೊಡ್ತೈತೆ ರೀ.
ಸೆವೆಂಟೀನ್ ಸಿಕ್ಸ್ಟೀನ್ ಬರ್ತದಾ?
ಹ್ಞೂ.
ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಬಹುಶಃ ನಾ ತೊಗೊಂಡಾಗ ಅದು ರೀಪೇಂಟ್ ಆಗಿತ್ತಕಂದಿತ್ತು ಅದು ಆ್ಯಕ್ಚುಲಿ.
ಹ್ಮ್.
ರೆಡ್ ಇತ್ತದು, ಅದು ಅದು ಗೋಲ್ಡನ್ ಕಲರ್ ಮಾಡ್ಯಾರ ಅವ್ರು.
ಹೌದು, ರೆಡ್ ಕಲರ್ ಐತೆ, ಗೋಲ್ಡನ್ ಕಲರ್ ಮಾಡಿದ್ರಾ?
ಹಾಂ, ನಾ ಮಾಡಿಲ್ಲ ಅದು, ನಾ ತೊಗೊಂಡಾಗ ಹಂಗೆ ಇತ್ತದು.
ಅವ್ರು ಮಾಡಿದ್ರು.
ಹ್ಞೂ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇಂದ ಧಾರವಾಡ.
ಧಾರವಾಡ?
ಹಾಂ.
ಧಾರವಾಡ ಲೋಕಲ್ ಏನೋ ಹೊರಗಡೆ ಆಯ್ತಾ?
ಹಾಂ, ಲೋಕಲ್ ಲೋಕಲ್.
ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು?
ಅದು ಒನ್ ಟ್ವೆಂಟಿ ಹೇಳ್ತೀವಿ, ಒಂದು ಸ್ವಲ್ಪ ನೋಡಿ ಬಿಟ್ಟು ಕೊಡ್ತೀವಿ.
ಒಂದು ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಣ್ಣ ಗಾಡಿದು?
ಒನ್ ಟೆನ್ ಮಟ್ಟ ಮಾಡಿಕೊಡ್ತೀನಿ ಅದು.
One ten?
Final, ಹ್ಞೂ.
ಫೈನಲ್ ಒಂದು ಲಕ್ಷ ಹತ್ತು ಸಾವಿರನಾ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ.
ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.